ಸರ್ವಾಧಿಕಾರಿ ಧೋರಣೆಯ ಸರ್ಕಾರಿ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಮತ್ತು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಗ್ತಿರುವ ಅನ್ಯಾಯಗಳನ್ನು ವಿರುದ್ಧವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಏನು ನಮ್ಮ ಕಲಾವಿದರಿದ್ದಾರೋ ದಲಿತರು, ಆ ದಲಿತರ ಮೇಲೆ ಈ ನಮ್ಮ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ನಿರ್ದೇಶಕರಾದಂಥವ್ರವರು ಗಾಯತ್ರಿನವರು ಜಾತಿ ನಿಂದನೆ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದಾರೆ. ಅವ್ರ ವಿರುದ್ಧವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಅಡಿಯಲ್ಲಿ ಕಾಯ್ದೆ ಹಾಕಿ ಅವ್ರನ್ನ ಜೈಲ್ಗಟ್ಟಬೇಕು. ಆಮೇಲೆ ಎಸ್ ಸಿ ಪಿ ಮತ್ತು ಟಿ ಎಸ್ ಬಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಈ ಸಿದ್ದರಾಮಯ್ಯನ ಸರ್ಕಾರ ಬಂದಾಗಿನಿಂದನೂ ದಲಿತರಿಗೆ ಸಿಕ್ಕಾಪಟ್ಟೆ ಮೋಸ ಆಗ್ತಾಯಿದೆ. ಇದನ್ನು ಅರ್ಜೆಂಟಾಗಿ ಅವರು ಪರಿವರ್ತನೆ ಮಾಡ್ಕೊಂಡು ನಮ್ಮ ದುಡ್ಡು ಏನಾಗಿದೆ ದಲಿತರಿಗೆ ಸಿಗಬೇಕಾದ ಪಾಲು ದಲಿತರಿಗೆ ಸಿಗಬೇಕು. ಆಮೇಲೆ S C B T S B ಹಣದಲ್ಲಿ ಏನು ನಮ್ಮ ದಲಿತರಿಗೆ ಸಿಗಬೇಕಾದಂಥ ಅನುದಾನವನ್ನು ಬಿಡುಗಡೆ ಮಾಡಿದಿರ ಇವರು ಬೇರೆಯವ್ರು ಕೊಡ್ತಾ ಇದ್ದಾರೆ, ಅದು ತಪ್ಪಾಗ್ತದೆ. ಆಮೇಲೆ ಅದರಲ್ಲಿ ದಲಿತರಿಗೆ ಕೊಡಬೇಕಾಗಿದ್ದರೆ ಆ ಇವ್ರಿಗೆ ಏನೋ ನಮ್ಮ ಅವ್ರ ಪರವಾಗಿ ಯಾರು ಇರ್ತಾರೋ ಅಂಥವ್ರಿಗೆ ಅನುದಾನ ಬಿಡುಗಡೆ ಮಾಡ್ತಾರೆ. ಯಾರನ್ನ ಕ್ವಶನ್ ಮಾಡೋಕೆ ಹೋದರೆ ಅವ್ರಿಗೆ ನಿರಾಕರಿಸಿ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕೋದು ಮಾಡ್ತಾವ್ರೆ. ದಯವಿಟ್ಟು ಅದೆಲ್ಲ ಆಗಬಾರ್ದು. ಇದನ್ನು ನಾವು ಖಂಡಿಸ್ತೀವಿ. ಇವತ್ತು ಹಲವಾರು ಸಂಘಟನೆಗಳು ಬಂದಿದ್ದಾರೆ, ನೂರಾರು ಸಂಘಟನೆ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು, ನಮ್ಮ ಪಿ ಮೂರ್ತಿಯವರು, ಕನ್ನಡ ಪರ ಸಂಘಟನೆಗಳು, ನಮ್ಮ ಯಂಗ್ ವೆಂಕಟಸ್ವಾಮಿಯವರು, ಆಮೇಲೆ ಕನ್ನಡ ರಕ್ಷಣಾ ವೇದಿಕೆ ಶಿವರಾಮೇಗೌಡರು, ಮತ್ತು ಹಲವಾರು ಮುಸ್ಲಿಮ್ಸರ ಸಂಘಟನೆ ಇರ್ಬೋದು. ಇದಕ್ಕೆ ಜಾತಿ ಇಲ್ಲ, ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ. ತೆಮ್ಳಿನ್ಸ್ ಇರ್ಬೋದು, ಬೇರೆ ಪ್ರತಿಯೊಬ್ಬ ನಾಯಕರು ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲರೂ ನಾವು ಶುಭಾಶಯಗಳು ಕೊಡ್ತೀನಿ. ಯಾಕಂದರೆ ಒಂದು ಇದು ವಿಚಾರ ನಮ್ಮ ದಲಿತರಿಗೆ ಏನೋ ನೋವಾಗಿದ್ಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಈ ನಮ್ಮ ಕಾರ್ಯಕರ್ತರು ಬಂದವರೆ. ಆ ಒಂದು ವಿಚಾರದಲ್ಲಿ ನಾವು ಕಡಿವಾಣ ಹಾಕಬೇಕು. ಆ ಅಮ್ಮನ ಮೇಲೆ ಕೇಸ್ ಹಾಕಿ ಇಮಿಡಿಯೇಟ್ಲಿ ಜೈಲು ಕಳಿಸ್ಬೇಕು. ಇಮಿಡಿಯೇಟ್ಲಿ ಆ ಸೀಟಲ್ಲಿ ಆ ಅಮ್ಮ ಒಂದು ಐದು ನಿಮಿಷ ಕೂತ್ಕೊಳ್ಳೋಕ್ಕೆ ಯೋಗ್ಯರಲ್ಲ.
ಯಾಕಂದರೆ ತಪ್ಪು ಮಾಡಿದ್ದಾರೆ, ಶಿಕ್ಷೆ ಅನುಭವಿಸ್ಬೇಕಂತೇಳಿ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿಯಿಂದ ನಾನು ಈ ಒಂದು ಖಂಡನೆ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಭೀಮ್.
ನನ್ನ ಹೆಸರು ದೊರೆ ಅಂತ, ದಲಿತ ಸಂಘದಿಂದ ದೊರೆ ಮಾತಾಡ್ತಾ ಇದ್ದೀನಿ.
ರಮೇಶ್ ಅಂತ
ಇಲ್ಲಿ ಏನು ಅನ್ಯಾಯಗಳು ನಡೀತೈತೋ ಆ ಅನ್ಯಾಯಗಳಿಂದ ನಾವು ಹೋರಾಟ ಮಾಡುವಾಗ ಇಲ್ಲಿಗೆ ಎಲ್ಲರೂ ಬಂದು ಸೇರಿದ್ದೀವಿ. ಇನ್ನೊಂದು ಗಿಂತ ಇವಾಗ ಆಗಿರೋ ಅನ್ಯಾಯ ಬಂದ್ಬಿಟ್ಟು ಯಾರಿಗೂ ಆಗಬಾರ್ದು, ಅದರಿಂದ ದೊಡ್ಡ ಮಟ್ಟಕ್ಕೆ ನಾವೆಲ್ಲ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದೀವಿ.
ಹೋರಾಟ ಒಕ್ಕೂಟದಲ್ಲಿ ಸಂಘಟನೆ ಎಲ್ಲ
ಇನ್ನೊಂದು ಸತಿ ಈ ಥರ ಆಗಬಾರ್ದು ಅಂತಾನೆ ಎಲ್ಲ ಈ ಜಾತಿ ಆ ಜಾತಿ ಅಂತ ಇಲ್ಲ, ಎಲ್ಲ ಒಟ್ಟಾಗಿ ಸೇರಿ ಇದನ್ನ ಸ್ವೀಕರಿಸ್ಬೇಕು ಅಂತ ಜೈಕಾರ ಹಾಕ್ಕೊಂಡು ಮಾಡ್ತಾಯಿದ್ದೀವಿ.
ವಜಾ ಮಾಡಿ ಬೇರೇನು
I A S ಅಧಿಕಾರಿ ಖಂಡನೆ ಮಾಡಿದ್ದಾರೆ ಕಲಾವಿದರಿಗೆ, ಅದು ಖಂಡನೆ ಮಾಡ್ತೀರಾ?
ಖಂಡನೆ ಮಾಡ್ತೀವಿ, ಖಂಡನೆ ಮಾಡ್ತೀವಿ, ನಾವು ಮಾಡೇ ಮಾಡ್ತೀವಿ, ಓಡಿಸ್ತೀವಿ ಅವ್ರಿಗೆ.
ಮಾಡ್ತೀವಿ, ಖಂಡನ ಮಾಡ್ತೀವಿ.
ಅಂಬೇಡ್ಕರ್ ಸೇನೆ, ನನ್ನ ಹೆಸರು ಕಿರಣ್ ಅಂತ. ಏನು ಇವತ್ತು ನಾವು ಇಲ್ಲಿ ಫ್ರೀಡಮ್ ಪಾರ್ಕ್ ಬಂದಿದ್ದೀವಿ. ಇಲ್ಲಿ ಒಕ್ಕೂಟದಲ್ಲಿ ಎಲ್ಲ ಸಂಘಟನೆಗಳು ಬಂದಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಬಿ ಮೂರ್ತಿ ಅಣ್ಣ ಅವರು ಸೇರಿದ್ದಾರೆ. ಅವರೇ ಮತ್ತೆ ಬಂದ್ಬಿಟ್ಟು ಈ ಗಾಯತ್ರಿ ಗಾಯತ್ರಿ ಅನ್ನೋರು, ಮತ್ತೆ ಬಂದ್ಬಿಟ್ಟು ಅ- ಅಶೋಕ್ ಚಲವಾದಿ ಅನ್ನೋರು ನಮ್ಮ ದಲಿತರಿಗೆ ತುಂಬ ಮೋಸ ಮಾಡಿದ್ದಾರೆ. ಹಾಗೆ ಇವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕು ನೀವು. ಹಂಗೇನ ನಾವು ಮಾಡಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತಾನೆ ಇರ್ತೀವಿ. ಒಕ್ಕೂಟ ಸಂಘಟನೆಯಲ್ಲಿ ಎಲ್ಲರೂ ಸೇರಿದ್ದೀವಿ. ಹಾಗೆ ನಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ.